ನಿಮಗೆ ತಕ್ಕಂತ ಪಾತ್ರಗಳು ಅಥವಾ ನಿಮಗೋಸ್ಕರ ಯಾರೋ ಒಬ್ರು ಏನೋ ಒಂದು ಪಾತ್ರ ಮಾಡ್ಕೊಂಡು ಬಂದ್ರೆ ಅದು ಮುಂದುವರಿಯುತ್ತಾ ಸಿನಿಮಾ ತೆರೆ ಮೇಲೆ ನೀವು ಕಾಣಿಸ್ಕೊಳ್ಳೋದು?
Hundred percent hundred percent. ಯಾಕೆಂದರೆ ಚಿರುಗೆ ಆಸೆ ಇದ್ದಿದ್ದು ಅದೇ, ನಮ್ಮ ತಂದೆ ತಾಯಿಗೆ ಆಸೆ ಇರೋದು ಅದೇ. ನನ್ನ ನನ್ನ ಒಂದು ಇಂಟರ್ವ್ಯೂಯಲ್ಲೂ ಹೇಳಿದ್ದೆ, ನಾನು ಸಾಯೋ ತನಕ ನಾನು ಆ್ಯಕ್ಟ್ ಮಾಡ್ತಿರ್ತೀನಿ ಅಂತ. ಸೊ ನನಗೆ ನನ್ನ ಪ್ರೊಫೆಷನ್ ಇದು. ಸೊ ಈಗ ಪ್ರತಿಯೊಬ್ಬರು, ಈಗ ನೀವು ಆಫೀಸ್ಗೆ ಹೋಗ್ತಿರ್ತೀರ, ಸೊ ಲೈಫಲ್ಲಿ ಏನೋ ಒಂದು ಘಟನೆ ನಡೆಯುತ್ತೆ, ನೀವು ಆಫೀಸ್ಗೆ ಹೋಗೋದು ಬಿಟ್ಬಿಡ್ತೀರಾ? ಇಲ್ಲ. So you have to go. ಇದು ನನ್ನ ಪ್ಯಾಷನ್. ಸಿನಿಮಾ ಬಂದು ನನಗೆ ನನ್ನ ಬ್ಲಡ್ಡಲ್ಲಿದೆ. ನನಗೆ ಸಿನಿಮಾ ಬಿಟ್ಟು ನಮ್ಮ ಫ್ಯಾಮಿಲಿಗೆ ಬೇರೆ ಒಂದು ಯಾವುದೋ ಬೇರೆದ್ರ ಬಗ್ಗೆ ಯೋಚನೆ ಮಾಡೋಣ ಅಂದರೆ ನಮಗೆ ಬರೋದೂ ಇಲ್ಲ. ನಾವೆಲ್ಲರೂ ಸಿನಿಮಾದವರೇ. ಸೊ ಸಿನಿಮಾ ನಮ್ಗೆ ಬೇರೆ ಯೋಚನೆ ಮಾಡಿದ್ರೆ ಏನು ಪ್ರೊಡಕ್ಷನ್ ಅಂತೀವಿ, ಡೈರೆಕ್ಷನ್ ಅಂತೀವಿ. ಸೊ ಅದೇ ನಮಗೆ ಬೇರೆ ಯೋಚನೆ ಅಂದರೆ. So definitely as I said, we have to move ahead, we have to, the show must go on. ನಾನು ಖಂಡಿತವಾಗ್ಲೂ ಆ್ಯಕ್ಟ್ ಮಾಡೇ ಮಾಡ್ತೀನಿ,
ಮತ್ತೊಂದ್ಸಲ ತೊಟ್ಲು ಶಾಸ್ತ್ರ ನಡೆಯುತ್ತೆ, ಯಾಕಂದ್ರೆ ಧ್ರುವ ಒಂದ್ ತೊಟ್ಲು ತಂದಿದ್ದಾರೆ, ಅದು ಮತ್ತೊಂದ್ಸಲ ಆಗುತ್ತಾ, ಅಲ್ಲಿ ಆಗುತ್ತಾ ಅಂತ.
ಖಂಡಿತವಾಗ್ಲೂ. ಯಾಕಂದರೆ ಇದು ಬರೀ ಟ್ರೇಲರ್, ಪಿಕ್ಚರ್ ಅಭಿ ಬಾಕಿ ಹೈ. ನಾನು ಸೀಮಂತ ಬೇಡ ಅಂತ ಕೂತಿದ್ದೆ ಮನೇಲಿ, ನನಗೆ ಬೇಕಾಗಿಲ್ಲ. ಚಿರು ಚಿರು ನೋಡೋಕ್ಕಾಗ್ದಿರೋ ಸೀಮಂತ ನನಗೇನಕ್ಕೆ ಅಂತ ಹೇಳ್ತಾ ಇದ್ದೆ. ನನ್ಗೆ ಅದು ಹೇಗಾಯ್ತೋ ಗೊತ್ತಿಲ್ಲ, ಮೂರು ಮೂರು ಸತಿ ಸೀಮಂತ ನಡೀತು. ಇನ್ಫ್ಯಾಕ್ಟ್ ನನಗೆ ವನಿತಾ ಅವ್ರು ಕೂಡ ಮನೆಗೆ ಬಂದು ಒಂದು ಸೀಮಂತ ಶಾಸ್ತ್ರ ಮಾಡಿದ್ರು. ಸೊ ಅದನ್ನು ಸೇರಿಸಿದ್ರೆ ನಾಲ್ಕು. ಸೊ ಒಂದನ್ನು ಬೇಡ ಅಂದೊಳಗೆ ನಾಲ್ಕು ನಾಲ್ಕು ಮಾಡಿಸಿದ್ರು ಚಿರು, because ಅವ್ರಿಗೆ ಆಸೆ ಇತ್ತು, ಮಗುಗೋಸ್ಕರ ನಾನು ಇದು ಮಾಡಿದೆ. ಸೊ ಹೇಗೋ ಏನೋ I don't know, somehow Chiru is a celebration ಅಂತ ನಾನು ಏನಕ್ಕೆ ಹೇಳಿದೆ ಅಂತ ಲೈಕ್ ನನಗೆ ಗೊತ್ತು. ಸೊ ಆ ಸೆಲೆಬ್ರೇಷನ್ನು ಅವತ್ತಿಂದ ನಡೀತಾನೇ ಇದೆ.
ಇನ್ನು ಮೊಮ್ಮಗನ ತೊಟ್ಟಿಲು ಶಾಸ್ತ್ರದ ಬಗ್ಗೆ ತಾತ ಸುಂದರರಾಜ್, ಅಜ್ಜಿ ಪ್ರಮೀಳಾ ಜೋಶಾಯಿ ಕೂಡ ಮಾತನಾಡಿದ್ರು. ನಮ್ಮ ಪ್ರತಿನಿಧಿ ಹರ್ಷ ಅವರನ್ನು ಮಾತನಾಡಿಸಿದ್ದಾರೆ, ನೋಡೋಣ.
ಜೂನಿಯರ್ ಚಿರು ತೊಟ್ಟಿಲ ಶಾಸ್ತ್ರದ ಸಂಭ್ರಮ ಇವತ್ತು ನೆರವೇರಿದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಯಲ್ಲಿ ಆ, ಅಜ್ಜಿ ತಾತ ಆಗಿ ಬಡ್ತಿ ಪಡೆದಿರುವಂತಹ ಸುಂದರರಾಜ್ ಅವರು ಮತ್ತೆ ಪ್ರಮೀಳಾ ಜೋಶಿ ಅವರು ಇದ್ದಾರೆ. ಬನ್ನಿ ಮಾತಾಡೋಣ. ಸರ್, ಹೇಗಾಯ್ತು ಶಾಸ್ತ್ರಗಳು, ತೊಟ್ಟಿಲ ತೊಟ್ಟಿಲ ಶಾಸ್ತ್ರ ಶಾಸ್ತ್ರ?
ಭಾಳ ಇದು ತೊಟ್ಲು ಶಾಸ್ತ್ರ ಎಲ್ಲ ಹೆಣ್ಮಕ್ಳು ಮಾಡೋದು. ನಾನು ಆಚೆನೇ ಇದ್ದೆ, ನಾನು ಬೇರೆ ಬೇರೆ ಕೆಲಸಗಳು ಮಾಡ್ತಾಯಿದ್ದೆ.
ಹಾ.
ನನಗೆ ಭಾಳ ಇಷ್ಟವಾಗಿದ್ದು ಮೊದಲು ಆ ತೊಟ್ಲು.
ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ಭಾಳ ಅದು ಹ್ಯಾಂಡ್ ಮೇಡ್ ಅಂತ ನೀವೇನು ಕರಿತೀರಿ, ಕೈ ಕರಕುಶಲ ಇದರಿಂದ ಮಾಡಿರೋದು. ಅದಕ್ಕೆ ನೈಸರ್ಗಿಕ ಬಣ್ಣಗಳೇ ಹಾಕಿರೋದು, ಯಾವುದು ಕೂಡ ಪೇಂಟ್ ಗಿಂಟ್ ಥರದಲ್ಲಿ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದನ್ನು ಎಲ್ಲ ಎಲೆಗಳಿಂದ ಹಿಡಿದು ಮತ್ತು ತರಕಾರಿಗಳಿಂದ ಅದರಿಂದ ಬಣ್ಣಗಳನ್ನೆಲ್ಲ ತಯಾರು ಮಾಡಿ ಅದನ್ನು ಹಾಕಿ ಮಾಡಿದ್ದಾರೆ. ಮತ್ತು ಮೇಲಾಗಿ ತಾಯಿ ಮಗನ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಅದನ್ನು ಮಾಡಿದ್ದಾರೆ ಆ ತೊಟ್ಲನ್ನ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಆ ಗಿಫ್ಟು ಸಮಥಿಂಗ್, ಅದಕ್ಕೆ ಆ ಬೆಲೆ ಕಟ್ಟೋಕ್ಕಾಗಲ್ಲ, ಬೆಲೆ ಕಟ್ಟೋಕ್ಕಾಗದೇ ಇರೋವಂಥ ಒಂದು ಗಿಫ್ಟು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅವನ್ನೆಲ್ಲ ಪಡ್ಕೊಂಬಂದ್ಬಿಟ್ಟಿದ್ದಾನೆ ನಮ್ಮ ಮೊಮ್ಮಗ, ಅವನು ಎಲ್ಲ ಕೇಳ್ಕೊಂಬಂದ್ಬಿಟ್ಟಿದ್ದಾನೆ.
ಹ್ಮ್.
ಬಹುಶಃ ಮೊದಲನೇದು ಅವನಿಗೆ ಇಡೀ ಕರ್ನಾಟಕದ ಆಶೀರ್ವಾದ ಸಿಕ್ಬಿಡ್ತು first. That is most important. ಯಾಕಂದರೆ ಒಂದು ಹುಟ್ಟುವಾಗಲೇ ಬೆಳೆಯೋ ಏನೋ ಹೇಳ್ತಾರಲ್ಲ ಪೈರು ಮೊಳಕೆಯಲ್ಲೇ ಗೊತ್ತಾಗತ್ತೆ ನನಗೆ, ಹಾಗೆ ಅವನಿಗೆಲ್ಲ ಒಳ್ಳೇದೇ ಆಗುತ್ತೆ. ಯಾಕಂದರೆ ಈ ಥರದ ಒಂದು ಗಿಫ್ಟ್ಗಳಾಗಲಿ ಮತ್ತು ಜನಗಳ ಆಶೀರ್ವಾದ ಆಗಲಿ ಬರ್ತಾ ಇದೆ, ತುಂಬ ಸಂತೋಷ ಆಗುತ್ತೆ.
ಆ, ಬೆಳಿಗ್ಗೆ ಆರು ಗಂಟೆಗೆನೆ ಆ, ತ- ಆ, ತೊಟ್ಟಿಲು ಶಾಸ್ತ್ರ ಆಗಿರುವಂಥದ್ದು, ಏನೇನೆಲ್ಲ ಕಾರ್ಯಕ್ರಮಗಳಾಯಿತು?
ಆ ತೊಟ್ಲು ಫಸ್ಟ್ ಎಲ್ಲ ಅಲಂಕಾರ ಮಾಡೋದು ಇದೆಯಲ್ಲ, ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿ ಅದಕ್ಕೆ ಸೀರೆ ಎಲ್ಲ ಹೊದಿಸಿ ಅಲಂಕಾರ ಆಯಿತು. ಅಲಂಕಾರ ಆದಮೇಲೆ ಅದಕ್ಕೆ ಕುಂಕುಮ ಅರಿಶಿನ ಎಲ್ಲ ಇದು ಮಾಡಿಕೊಂಡು ಕೊನೆಗೆ ಅವರು ಒಂದು ಸಣ್ಣದೊಂದು ಇದು ಕಲ್ಲಿನ ಇದು ಏನು ಹೇಳ್ತೀರಾ ನೀವು, ಒರಳು ಒರಳು ಕಲ್ಲು ಅಂತಾರಲ್ಲ, ಅದನ್ನು ಮೊದಲು ಇಡಬೇಕು ಅಂತ ಹೇಳಿದರು.
ಒರಳು ಒರಳು ಕಲ್ಲು ಒರಳು ಕಲ್ಲಿಗೆ
ಅದನ್ನು ಫಸ್ಟ್ ಅದನ್ನು ಇದಿಟ್ಟು ಆಮೇಲೆ ಮಗುನ ಹಾಕಬೇಕು ಅಂತ ಮುತ್ತೈದೆಯರೆಲ್ಲ ಸೇರಿಬಿಟ್ಟು ಆ ತೊಟ್ಲಿಗೆಲ್ಲ ಇದು ಪೂಜೆ ಮತ್ತೊಂದು ಎಲ್ಲರೂ ಸೇರಿ ಆರತಿ ಬೆಳಗ್ಗೆ ಎಲ್ಲ ಮಾಡಿದ್ರು. ಅದಾದ ನಂತರ ಈ ಕಲ್ಲು ಇಟ್ಬಿಟ್ಟು ಅದಕ್ಕೊಂದ್ಸಲ ಆರತಿ ಬೆಳಗ್ಗೆ ಆಮೇಲೆ ಮಗು ತೊಗೊಬಂದು ಐತೆ. ಮತ್ತು ಐದು ಜನ ಮುತ್ತೈದೆಯರು ಹತ್ತು ಜನ ಮುತ್ತೈದೆಯರು ಎಲ್ಲರೂ ಸೇರಿ ಮತ್ತು ಮಗುಗೂ ಕಲ್ಲಿಗೆ ಆರತಿ ಅಲ್ಲದೆ ಮಗುಗೂ ಆರತಿ ತೆಗೆದು ತೊಟ್ಲಿಗೆಲ್ಲ ಫುಲ್ ಆರತಿ ತೆಗೆದು ಭಾಳ ಚೆನ್ನಾಗೆಲ್ಲ ನೆರವೇರಿಸ್ಕೊಟ್ಟಿದ್ದಾರೆ.
ಸುಂದರ್ ರಾಜ್ ಸರ್ ಮೊಮ್ಮಗನ್ನ ಚಿಂಟು ಅಂತ ಕರೀತಾರಂತೆ, ನೀವೇನಂತ ಕರೀತೀರಾ?
ನಾನು ತುಂಬ ತುಂಬ ಹೆಸರಲ್ಲಿ ಕರಿತೇನೆ. ಯಾಕೆಂದರೆ ನನಗೆ ಏನಾಗಿದೆ ಅದು ಇದು ಅಂತ ಬರ್ತಾ ಇಲ್ಲ. ನನ್ನ ಮಗಳನ್ನ ಕರೆಯೋ ಹೆಸರು ಕೂಡ ಅವಳು ತಿರುಗಿ ನೋಡ್ತಾಳಮ್ಮ, ನನ್ನ ಕರೆದೆ ಅಂತ. ಇಲ್ಲ ಕಣೆ, ಆ ಕುಟ್ಟಿನ ಕರೆಯೋದು ಅಂತ ಹೇಳ್ತೀನಿ. ಆ ಥರ ನಾನು ಅದಕ್ಕೆ ಚಿನ್ನ ಬೆಳ್ಳಿ ಕುಟ್ಟಿ ಪುಟಾಣಿ ಎಲ್ಲ ಥರದ್ದು ಬಾ ನನ್ನಲ್ಲಿ ಪದಗಳು ಬರ್ತಾ ಇರತ್ತೆ. ಖುಷಿ ಖುಷಿಯಾಗಿ ಎಲ್ಲನೂ ಕರೀತಾ ಇರ್ತೀನಿ.
ಲಾಸ್ಟ್ ಟ್ವೆಂಟಿ ಡೇಸ್ ಇಂದ ಆ, ಮೊಮ್ಮಗ ಬಂದಾಗ್ಲಿಂದ ನಿಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆಗಳು ಕಂಡಿದೆ?
ತುಂಬಾ ಬದಲಾವಣೆ ಆಗಿದೆ ಭಾಳ. ಯಾಕೆಂತಂದರೆ ಒಂದಂತೂ ಹೇಳಬೇಕಾಗಿತ್ತು, ಅವನ ಮುಖ ನೋಡಿದ ತಕ್ಷಣನೇ ಸ್ವಲ್ಪ ಅರ್ಧಕ್ಕರ್ಧ ಹೇಗಾಗ್ಬಿಡ್ತು ಅಂದರೆ, ಅಪ್ಪ ಕಳೀತಲ್ಲಪ್ಪ ಕಷ್ಟ ಅನ್ನೋದು ಬಂದ್ಬಿಡ್ತು. ನಿಜವಾಗ್ಲೂ ಅದೊಂದು ದೇವರು ಕೊಟ್ಟಿರೋ ವರ. ಯಾವತ್ತು ನೋಡಿ ಆ ಮಗುನ ದೈವ ಸ್ವರೂಪಿ ಅಂತ ಹೇಳ್ತಾರೆ. ಯಾಕಂದರೆ ಒಂದು ಒಂದು ಐದು ನಿಮಿಷದ ಮುಂಚೆ ತಾಯಿ ಹೋಟೆಲ್ ಇತ್ತು, ಅದನ್ನು ನೋಡಿದಾಗಲೇ ಅನ್ಸುತ್ತೆ ಏನು ಜಗತ್ತು ಅಲ್ಲಿ ನೀರಲ್ಲಿ ಉಸಿರಾಡ್ಕೊಂಡಿತ್ತು, ಹೊರಗಡೆ ಬಂದಮೇಲೆ ಗಾಳಿಲಿ ಉಸಿರಾಡುತ್ತೆ. ನೋಡಿ ಪಂಚಭೂತಗಳು ಹೇಗೆ ಕೆಲಸ ಮಾಡುತ್ತೆ ನನಗೆ ಅದು ವಿತ್ ಫ್ಲೆಶ್ ಆ್ಯಂಡ್ ಬ್ಲಡ್ಡಲ್ಲಿ ನೋಡಿದಾಗ ಭಾಳ ಸಂತೋಷ ಆಯಿತು. ಈ ಇಪ್ಪತ್ತೆರಡು ದಿವಸಗಳು ಕೂಡ ಒಂದು ನಾನು ಮೊದಲೇ ಹೇಳ್ದಂಗೆ ರಾಯರ ಕೃಪೆ, ಗುರು ಗುರು ನಂಬುದವನಿಗೆ ಗುರಿ ನಂಬುದವನಿಗೆ ಯಾವತ್ತೂ ಸೋಲಿಲ್ಲ. ಹಾಗಾಗಿ ನನ್ನ ಗುರು ಮತ್ತು ನನ್ನ ಗುರಿ ಏನಿತ್ತು, ನಮ್ಮ ಬಾಲಾಜಿ ದೇವರು ನಾನು ಹರಕೆ ಹೊತ್ಕೊಂಡಿದ್ದೆ. ಆಯಿತು, ಮಗು ಬಂದಾಗಿಂದಲೂ ನಮ್ಮ ಮನೆಯಲ್ಲಿ ನೋಡಿದೆ, ಇವತ್ತು ನೋಡ್ತಾ ಇದ್ದೀರಲ್ಲ ಎಲ್ಲ, ನೀವೆಲ್ಲ ಬಂದಿದ್ದೀರಾ, ನೀವೆಲ್ಲ ಬಂದು ಆಶೀರ್ವಾದ ಮಾಡಿದ್ದೀರಾ, ತುಂಬ ಸಂತೋಷ ಆಗುತ್ತೆ.
ಆ, ಮೇಘ್ನ ಅವ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು ಯಾವಾಗಲೂ ನಗ್ತಿರ್ತಾನೆ ಮಗ ಅಂತ ಅಂದ್ಬಿಟ್ಟು. ಸೊ ಚಿರು ಅವರು ಯಾವಾಗಲೂ ನಗ್ತಿದ್ರು, ಅದೇ ತರ ಒಂದು ಕ್ವಾಲಿಟೀಸ್ ಮಗನಲ್ಲೂ ಇದೆ ಅಂತ ಅಂದ್ಬಿಟ್ಟು.
ಹೌದೌದು, ಖಂಡಿತವಾಗ್ಲೂ. ಯಾಕೆಂದರೆ ಅವನ್ನ ನೋಡ್ತಾ ಇದ್ರೇ ಚಿರು ನೆನಪಾಗತ್ತೆ. ಆ ಚಿರು ನಗೋದು, ಕಣ್ಣು ಹಿಂಗೆ ಹಿಂಗೆ ಅಲ್ಲಾಡ್ಸಾಗ ನೋಡೋದು, ಪ್ರಿಂಟ್ ಅಂತಲೇ ಹೇಳ್ಬೋದು. ಆ ಥರ ಮಗುನೂ ಅಷ್ಟೇ, ಒಂದು ಒಂದು ಟೈಮ್ ಇರುತ್ತೆ, ಆ ಹಾಲು ಕುಡಿದೆಲ್ಲ ಆದ್ಮೇಲೆ ಅದಕ್ಕೆ ತನ್ನ ಕೈ ಖುಷಿ ಆಗುತ್ತೋ ಏನೋ, ಕಣ್ಣು ಮುಚ್ಕೊಂಡು ನಿದ್ದೆನೇ ಮಾಡ್ತಾ ಇರುತ್ತೆ. ಆದರೂ ಎಲ್ಲೋ ಒಂದು ಕಡೆಗೆ ಒಂದು ಕೆ ಸಣ್ಣ ನಗು ಕೊಡುತ್ತೆ ಅದು. ಅದು ನೋಡಿದಾಗ ನನಗೆ ತುಂಬಾ ಖುಷಿ ಆಗಿಬಿಡುತ್ತೆ. ನಾನು ನನ್ನ ಮಗಳಿಗೆ ಹೇಳ್ತಾ ಇದ್ದೀನಿ, ನೋಡು ನೋಡು ಚಿರು ನಗ್ತಾ ಇದ್ದಾರೆ ನೋಡು, ಬಾಯ್ಲಿ ಬಾಯ್ಲಿ ಅಂತ ಹೇಳ್ತಾ ಇರ್ತೀನಿ. ಅಷ್ಟು ಮುದ್ದಾಗಿರುತ್ತೆ, ಒಂಥರ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ.
ಆ, ಈ ನಗು ಸದಾಕಾಲ ನಿಮ್ಮ ಕುಟುಂಬದಲ್ಲಿ ಇರಲಿ ಅಂತ ನಾವು ಸಹ News eighteen Kannada ವತಿಯಿಂದ ಕೇಳ್ಕೊಂತೀವಿ. Thank you sir.
ತುಂಬ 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 ಧನ್ಯವಾದಗಳು. ಅದೇ ಎಲ್ಲರೂ ಒಳ್ಳೇದಾಗಲಿ ಅಂತ ನಾನು ಹೇಳೋದು. ಸರ್ವೇ ಜನ ಸುಖ.
ನಿಮ್ಮೆಲ್ಲರೂ ಒಂದು ಜ ನಮ್ಮ ಜನತೆ ಆಗಿರ್ಬೋದು, ನೀವು ಆಗಿರ್ಬೋದು, ಎಲ್ಲ ನಮ್ಮ ಮೀಡಿಯಾದವರಾಗಲಿ ಮತ್ತೊಬ್ಬರಾಗಲಿ, ಇಡೀ ಕರ್ನಾಟಕ ಮೇಘನ ಬಗ್ಗೆ ಇಟ್ಟಿರೋದು, ನಮ್ಮ ಕುಟುಂಬದ ಬಗ್ಗೆ ಇಟ್ಟಿರೋ ವಿಶ್ವಾಸ ಪ್ರೀತಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು.
Thank you thank you thank you. ಇದಿಷ್ಟು ಆ, ಸುಂದರ್ ರಾಜ್ ಮತ್ತು ಮೇ ಪ್ರಮೀಳಾ ಜೋಶಿ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ವೆಂಕಟೇಶ್ ಜೊತೆ ಹರ್ಷವರ್ಧನ್, News eighteen Kannada, ಬೆಂಗಳೂರು.